ವೀಕ್ಷಕರೇ, ತುಮಕೂರಿನ ಎಸ್ ಪಿ ಅಶೋಕ್ ಕೆ ವೆಂಕಟ್ ಈಗಾಗಲೇ ಜಿಲ್ಲೆಗೆ ಬಂದು ಒಂದು ಒಂದು ವರ್ಷಗಳ ಕಾಲ ಅವರು ಸೇವೆಯನ್ನು ಮಾಡಿದ್ದಾರೆ. ಆರಂಭದಲ್ಲಿ ಬಂದಂಥ ಸಂದರ್ಭದಲ್ಲಿ ಈ ಜಿಲ್ಲೆ ಅವರಿಗೆ ಉತ್ತರ ಪ್ರದೇಶದ ಕೇಡರ್ ಅಧಿಕಾರಿಯಾಗಿರೋದ್ರಿಂದ ಲಾ ಆ್ಯಂಡ್ ಆರ್ಡ್ರಲ್ಲಿ ತುಮಕೂರು ಜಿಲ್ಲೆ ಮೊದಲನೇದಾಗಿತ್ತು. ಅವರು ಕೂಡ ಬಂದಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನ Belagere News ಜೊತೆ ಹಂಚ್ಕೊಂಡಿದ್ರು. ಈ ಜಿಲ್ಲೆಗೆ ಬಂದು ಇಷ್ಟು ಒಂದು ಒಂದು ವರ್ಷಗಳ ಕಾಲ ಸೇವೆಯಲ್ಲಿ ಈಗ ಅವ್ರು ಇವತ್ತು ವಿಶೇಷ ದಿನ, ಅವರಿಗೆ ಇವತ್ತು ಬರ್ತ್ಡೇ ಕೂಡ ಇದೆ. ತುಂಬ ಸಿಂಪಲ್ ಮ್ಯಾನ್, ಆದರೂ ಜನರ ಅಭಿಮಾನ ಬರ್ತಾ ಇದ್ದಾರೆ, ವಿಶ್ ಮಾಡ್ತಾ ಇದ್ದಾರೆ. ಅವರು ಅವ್ರ ಪ್ರೀತಿಗೆ ತಲೆ ಬಾಗಿದ್ದಾರೆ ಅನಿಸುತ್ತೆ. ಹಾಗಾಗಿ ಇವತ್ತು ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಕಂಗ್ರ್ಯಾಚುಲೇಷನ್, ಇವತ್ತು ಹುಟ್ಟಿದ ಹಬ್ಬ ಕೂಡ ನಿಮಗೆ ಮೊದಲನೇದಾಗಿ ನಮ್ಮ ಸಂಸ್ಥೆ ಕಡೆಯಿಂದ ಕೂಡ ವಿಶ್ ಮಾಡ್ತೀನಿ ಸರ್.
Thank you Thank you, ಧನ್ಯವಾದಗಳು ತಮ್ಮ ವಿಶಸ್ಗೆ.
ಸರ್, ಈಗ ನೀವು ತುಮಕೂರಿಗೆ ಬಂದು ಒಂದು ಒಂದೂವರೆ ವರ್ಷಗಳ ಕಾಲ ಆಯಿತು ಸರ್. ಬಂದಂಥ ಸಂದರ್ಭದಲ್ಲಿ ದೊಡ್ಡ ಜಿಲ್ಲೆ ಅನ್ನೋದಿತ್ತು. ನಿಮ್ಮ ಮೊದಲ ವರ್ಡು ನನ್ನ ಪ್ರಿಯಾರಿಟಿ ಲಾ ಓನ್ಲಿ ಅಂತ ಹೇಳಿದ್ರಿ, ಒಂದು ಬೆಂಚ್ ಮಾರ್ಕ್ ಆಗಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ಕೆಲಸಗಳು ಆಗ್ತಾ ಇದೆ.
ಸೊ ನಾನು ಆ ಆ ಪ್ರಯಾರಿಟಿ ಮೇಲೇ ಕೆಲಸ ಮಾಡ್ತಾ ಇದ್ದೀನಿ. ಯಾರು ಕಾನೂನು ಪಾಲಿಸಿ ಯಾರು ಫಾಲೋ ಮಾಡ್ತಾ ಇಲ್ಲ ಅವರ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಯಾರು ಕಾನೂನು ಒಳಗಿದ್ದಾರೆ ಅವರಿಗೆ ರಕ್ಷಣೆ ಕೊಡ್ತಾ ಇದ್ದೀವಿ. ಆ ರೀತಿಯಲ್ಲೇ ಭಾಳಷ್ಟು ರೌಡೀಸ್ ಮೇಲೆ, ಭಾಳಷ್ಟು anti social elements, criminal act activities ಮೇಲೆ ಕಡಿವಾಣ ಹಾಕಿದ್ದೀವಿ. ಜೊತೆಗೆ ಯಾರು ವಿಕ್ಟಿಮ್ಸ್ ಇದ್ದಾರೆ, ಯಾರು ಪೊಲೀಸ್ ಸ್ಟೇಷನ್ಸ್ಗೆ ಬರ್ತಾರೆ ಅವರ ಜೊತೆ ಜನಸ್ನೇಹಿ ಪೊಲೀಸಿಂಗ್ ಆಗಬೇಕು ಅನ್ನೋ ಉದ್ದೇಶದಲ್ಲಿ ಎಲ್ಲಾದರೂ ರಿ ಎಫ್ ಐ ಆರ್ ರಿಜಿಸ್ಟ್ರೇಷನ್ ಆಗೋದಲ್ಲಿ ಡಿಲೇ ಆಗಿರ್ಬೋದು, ಏನಾದರೂ ಮಾಡಿಲ್ಲ ಅಂತ ವಿಚಾರದಲ್ಲಿ ನಮ್ಮ ಪೊಲೀಸರ ಮೇಲೂ ಕ್ರಮ ತಗೊಂಡು ಕಾನೂನು ಪ್ರಥಮವಾಗಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಈಗ ಅಶೋಕ್ ಅಂದರೆ ಮೇಲ್ನೋಟಕ್ಕೆ ಒಂದು ಶಾಂತ ಸ್ವಭಾವ, ಸ್ಮೂತ್ ಅಂತ ಕಾಣುತ್ತೆ, ಒಳಗಡೆ ಒಂದು ಲಾ ಫೈರ್ ಕಾಣುತ್ತೆ. ಅದಕ್ಕೆ ಹೆಚ್ಚು ಒತ್ತು ಕೊಡ್ತೀರಾ ಅನ್ನೋದು ಈಗಾಗಲೇ ನಿಮ್ಮ ಕೆಲಸದ ಮೂಲಕ ಪ್ರೂವ್ ಮಾಡಿದ್ರಿ.
ಇಲ್ಲ, ಅದು ಪರ್ಸ್ನಲ್ ಏನೂ ಇಲ್ಲ. ನಾನು ಹೇಳಿದಂಗೆ ಬರೀ ಕಾನೂನು ಮೂಲಕನೇ ನಾವು ಮಾತಾಡ್ತೀವಿ. ಬೇರೆ ನಮ್ಮ ಪರ್ಸ್ನಲ್ ಲೈಫ್ ಬೇರೆ ಇರುತ್ತದೆ, ಕಾನೂನು ಬೇರೆ ಇರುತ್ತದೆ. ಸೊ ಆ ಮೂಲಕ ನಾವು ಕೆಲಸ ಮಾಡ್ತೀವಿ.
ಸರ್, ಇನ್ನೊಂದು ವಿಶೇಷ ಅಂದರೆ ತುಮಕೂರಿಗೆ ಬಂದಂಥ ಸಂದರ್ಭದಲ್ಲಿ ನೀವು ಇಲ್ಲಿನ ರಾಜಕಾರಣಿಗಳು ಒಡನಾಟ ಇರ್ಬೋದು ಅಥವಾ ಅಲ್ಲಿ ಮಾಡ್ತಕ್ಕಂಥ ಕೆಲಸಗಳಿರ್ಬೋದು, ಇಲ್ಲಿನ ರಾಜಕಾರಣಿಗಳ ಬಗ್ಗೆ ನಿಮ್ಗಾಗಿರೋಂಥ ಎಕ್ಸ್ಪೀರಿಯನ್ಸ್?
ಸೊ ದೊಡ್ಡ ಜಿಲ್ಲೆ, ನಮಗೆ ಆಲ್ಮೋಸ್ಟ್ ಹನ್ನೊಂದು ಎಮ್ ಎಲ್ ಎಸ್ ಇದ್ದಾರೆ, and home honourable home minister ಇದ್ದಾರೆ, ಹಾನರಬಲ್ ಕೋಆಪರೇಟಿವ್ ಮಿನಿಸ್ಟರ್ ಅವರು ಇದ್ದಾರೆ, ಸೀನಿಯರ್ ಲೀಡರ್ಸ್ ಇದ್ದಾರೆ. ಸೊ ಎಲ್ಲರೂ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಅವರು ಹೋಮ್ ಮಿನಿಸ್ಟರ್ ಆಗಿರೋರವರೇ ಇಲ್ಲಿರೋದ್ರಿಂದ ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಜಿಲ್ಲೆಯಲ್ಲಿ ಸರ್ ಇಬ್ಬರು ಪ್ರಭಾವಿ ಸಚಿವರಿದ್ದಾರೆ. ನಿಮ್ಗೆ ಏನಾದರೂ ಒತ್ತಡ ಅನಿಸುತ್ತಾ ಸರ್, ಇವರು ಸಚಿವರಿರೋದ್ರಿಂದ ಒಬ್ಬರು ಹೋಮ್ ಇದ್ದಾರೆ, ಈ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದು ಏನಾದರೂ ಒತ್ತಡ ಅನಿಸುತ್ತೆ?
ಒತ್ತಡ ಇಲ್ಲ. ಅವರು ಎಕ್ಸ್ಪೆಕ್ಟೇಷನ್ಸ್ಗೆ ನಾವು ಎಲ್ಲ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಹೆಚ್ಚು ಗಮನ ಹರಿಸಿ ನಾವು ಹೈಯೆಸ್ಟ್ ಸ್ಟ್ಯಾಂಡರ್ಡಲ್ಲಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಇನ್ನೊಂದು ಇನ್ನೊಂದು ಏನಂದರೆ ಸರ್, ಈಗ ನಿಮ್ಮ ಇಲಾಖೆ ಒಳಗೆ ಒಂದಷ್ಟು ಇಲಾಖೆಗೆ ಧಕ್ಕೆ ತರುವಂಥ ವಿಚಾರದಲ್ಲಿ ಮುಲಾಜಿಲ್ಲದೆ ಅಧಿಕಾರಿಗಳ ವಿರುದ್ಧನೂ ಕೂಡ ಕ್ರಮ ವಹಿಸ್ತಾ ಇದ್ದಾರೆ.
ಸಿ, ಒಂದು ದೊಡ್ಡ ಆರ್ಗನೈಸೇಷನಲ್ಲಿ ಇದ್ದಾಗ ಒಳ್ಳೆಯದಿರುತ್ತದೆ, ಕೆಟ್ಟದಿರುತ್ತದೆ. So as a ಡಿಪ district unit head ಇದು ನನ್ನ ರೆಸ್ಪಾನ್ಸಿಬಿಲಿಟಿ. ಸೊ ಒಳ್ಳೆ ಕೆಲಸಕ್ಕೆ ರಿಕಗ್ನಿಷನ್ ಕೊಡಬೇಕು, ಕೆಟ್ಟ ಕೆಲಸಕ್ಕೆ ಪನಿಷ್ಮೆಂಟ್ ಕೊಡಬೇಕು. ಅದೇ ರೀತಿಯಾಗಿ ನಾವು ಕಾನೂನು ಕಾನೂನು ಒಳಗೆ ಇದೆಲ್ಲ ಕ್ರಮ ತಗೊಂಡು ಹೋಗ್ತಾ ಇದ್ದೀವಿ.
ಮತ್ತೊಂದು ವಿಶೇಷ, ಡೆಮೋಕ್ರಸಿನಲ್ಲಿ ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮ ಅನ್ನೋದು ನಾಲ್ಕನೇ ಅಂಗ. ಅದರಲ್ಲೂ ಕೂಡ ಕೆಲವರು ಇಲಾಖೆ ಒಳಗಿನ ವಿಚಾರಗಳನ್ನು ಬೇರೆ ರೂಪಕ್ಕೆ ತಗೊಂಡೋಗುವಂಥದ್ದು, ಮತ್ತು ಮಾಧ್ಯಮದ ಹೆಸರಲ್ಲಿ ದುರುಪಯೋಗ ಮಾಡುವಂಥದ್ದು, ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಥರನೇ ಬಿಹೇವ್ ಮಾಡುವಂಥವ್ರು ಕೆಲವರು ಇದ್ದರು. ಅಂಥವ್ರಿಗೂ ಕೂಡ ಒಂದು ನೀವು ಪನಿಷ್ ಮಾಡೋ ರೀತಿಯಲ್ಲಿ ಮಾಡಿದ್ರಿ, ಅವ್ರಿಗೂ ಕೂಡ ಒಂದು ಎಚ್ಚರಿಕೆ ಆಯಿತು. ಈ ಅನುಭವದಲ್ಲಿ ನಾವು ನೋಡಿದಾಗೆ ಮಾಧ್ಯಮದಲ್ಲೂ ಕೂಡ ಅಂಥವ್ರನ್ನೂ ಕೂಡ ಕೇರ್ ಮಾಡದೆ ಮಾಡಿದ್ರಿ.
ಅದೇ ನಾನು ಹೇಳ್ದಂಗೆ ಇದು ಪರ್ಸ್ನಲ್ ಅಲ್ಲ. ಒಬ್ಬ ವ್ಯಕ್ತಿ ಯಾರ್ಯಾರು ಯಾರಿದ್ರೇನು ಅದು ಕಾನೂನು ಒಳಗಿದ್ದರೆ ಅವ್ರನ್ನು ಅವ್ರು ಏನು ಕೆಲಸ ಮಾಡ್ತಾರೆ ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಮಾಡ್ತೀವಿ. ಯಾರಾದರೂ ಕಾನೂನು ಬಾಹಿರವಾಗಿ ಹೋಗಿ ಏನಾದರೂ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಹೊರಟಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸು ಜರುಗಿಸ್ತೀವಿ. ಅದರ್ವೈಸ್ ಮೀಡಿಯಾ ಅವರು ನಾವು ತಾವು ಹೇಳ್ದಂಗೆ ಫೋರ್ತ್ ಪಿಲ್ಲರ್ ನೋಡಿ ಥರ ನೋಡ್ತೀವಿ. ನಾವು ನಮ್ಮ ಕ ಕೆಲಸದಲ್ಲಿ ಅವ್ರನ್ನ ಭಾಗಿಯಾಗಿ ಇಟ್ಕೊಂಡು ಕೆಲಸ ಮಾಡ್ತೀವಿ. We work in partnership. So ಯಾಕೆಂದರೆ ಅವರು ಒಂದು ಥರ ಮಾಡ್ತಾ ಇರುವ ಕೆಲಸ ನಮ್ಮ ಕೆಲಸಕ್ಕೆ ಹತ್ತಿರ ಇರುತ್ತದೆ. ಸೊ ಅದಕ್ಕಿಂತ ಅವರನ್ನು ತುಂಬ ರೆಸ್ಪೆಕ್ಟಿಂದ ಮಾಡಿ ನಾವೆಲ್ಲ ಮಾಡ್ಕೊಳ್ತೀವಿ. ಬಟ್ ಇಂಥ ಕೆಲಸ ಟೈಮಲ್ಲಿ ನಾವು ತಾವು ಹೇಳ್ದಂಗೆ ಹೇಗೆ ನಾವು ನಮ್ಮ ಡಿಪಾರ್ಟ್ಮೆಂಟ್ ಮೇಲೆ ಕ್ರಮ ತೊಗೊಂಡಿರ್ತೀವಿ, ಅದೇ ಥರ ಯಾರಾದರೂ ಕಾನೂನು ಬಾಹಿರವಾಗಿ ಕೆಲಸ ಮಾಡಿದರೆ ಅವ್ರ ಮೇಲೂ ಹಂಗೆ ಕೆಲಸ ಮಾಡೋಕ್ಕೆ ಆಗುತ್ತೆ.
ಇದು ವಿಶೇಷ ಸರ್, ಮಾಧ್ಯಮದಲ್ಲಿ ಕೆಲಸ ಮಾಡುವಂಥವ್ರ ಮೇಲೆ ಡೇರಾಗಿ ಕೆಲಸ ಆ್ಯಕ್ಷನ್ ಮಾಡಿದಂಥ ಅಧಿಕಾರಿಗಳಲ್ಲಿ ವಿರಳ, ಕಮ್ಮಿ ಭಾಳ. ಅದರಲ್ಲಿ ನೀವು ಮೊದಲಿಗರ ಆಗ್ತೀರ ಅನ್ಸುತ್ತೆ.
ಇಲ್ಲ, ಆ ಥರ ನಮಗೆ ಪರ್ಟಿಕ್ಯುಲರ್ ಇತ್ತ ಏನೂ ಏನಿಲ್ಲ. So as I told you, ಆವತ್ತು ಆ ದಿನ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಏನು ಬರುತ್ತೆ ಅದರ ಮೇಲೆ ನಾವು ಕ್ರಮ ತಗೊಳ್ತೀವಿ.
ಅಲ್ಲ, ಕೆಲವು ಪ್ರೆಷರ್ ಬಂತು, ಇನ್ನು ಕೆಲವರ ರೆಪ್ಯೂಟೆಡ್ ಸಂಸ್ಥೆಯಲ್ಲಿರೋರು ಕೂಡ ಕೆಲವು ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿದ್ದಾರೆ. ಈಗ ಎಸ್ ಪಿ ಅವ್ರ ಮೇಲೆ ಪ್ರೆಷರ್ ಇದೆ, ಹಾಗಾಗಿ ಅದನ್ನು ಸ್ವಲ್ಪ ಹೈಡ್ ಮಾಡ್ತಾವ್ರೆ ಅಂತ.
ಇಲ್ಲ, ಇಲ್ಲಿ ತುಮಕೂರಲ್ಲಿ ನನ್ನ ಮೇಲೆ ಯಾವುದೇ ಪ್ರೆಷರ್ ಇಲ್ಲ. ಭಾಳ ಸ್ವೇಚ್ಛವಾಗಿ ನಾವು ಏನು ಕ್ರಮ ತಗೋಬೇಕು ಅದು ತಗೊಳ್ತಾ ಇದ್ದೀವಿ.
ಲಾಸ್ಟ್ಲಿ ಹೇಳೋದಾದರೆ ಸರ್, ಪಬ್ಲಿಕ್ಕಿಗೆ ಅಶೋಕ್ ಕೆ ವೆಂಕಟ್ ಅಂದರೆ ಒಂದಷ್ಟು ಜನಕ್ಕೆ ಗೊತ್ತಿದೆ, ಗೊತ್ತಿಲ್ದಿರೋಂಥವ್ರಿಗೆ ನೀವೇನು ಹೇಳಲಿಕ್ಕೆ ಇಷ್ಟ?
ಸೊ ನಾನು ನನ್ನ ಹೆಸರ ಮೇಲೆ ಹೇಳೋದು ಏನೂ ಇಲ್ಲ. ಸೊ ನಾ ಯಾವಾಗಾದರೂ ನಿಮಗೆ ನನ್ನ ಪರ್ಸ್ನಲ್ ಲೆವೆಲಲ್ಲಿ ನಿಮ್ಮ ಜೊತೆ ಇಂಟ್ರಾಕ್ಷನ್ ಬೇಕಂದರೆ ನನ್ನ ಜೊತೆ ಬನ್ನಿ, ನಾವು ಆಫೀಸ್ ಟೈಮ್ ಹೊರಗೆ ಡೆಫಿನೆಟ್ಲಿ ಕೂತ್ಕೊಂಡು ಮಾತಾಡ್ಬೋದು. ಬಟ್ ಎಸ್ ಪಿ ತುಮಕೂರಾಗಿ ನಾನು ಹೇಳೋದು ಒಂದೇ ವಿಚಾರ. ಸೊ ಎಲ್ಲರೂ ಕಾನೂನು ಪಾಲಿಸಿ, ರೋಡ್ ಟ್ರಾಫಿಕ್ ಇರ್ಬೋದು, ಲೀಗಲ್ ಸಿವಿಲ್ ಡಿಸ್ಪ್ಯೂಟ್ಸ್ ಇರ್ಬೋದು, ಪ್ರಾಪರ್ಟಿ ಅಫೆನ್ಸಸ್ ಇರ್ಬೋದು, ಹೆಣ್ಮಕ್ಳ ವಿಚಾರ ಇರ್ಬೋದು, ಏನೇ ವಿಚಾರ ಆಗಲಿ ಕಾನೂನು ಒಳಗೆ ಇರಲಿ. ಕಾನೂನು ನೀವು ಕಾ ಗೌರವಿಸಿ, ಕಾನೂನು ನಿಮ್ಮನ್ನು ಕಾಪಾಡುತ್ತೆ.
ಅದು ಒಂದು ಬಿಟ್ಟು ಬೇರೆ ತುಮಕೂರು ಒಂದು educational hub, industrial hub, Tumakuru Bangalore ಔಟ್ಸ್ಕರ್ಟ್ಸಲ್ಲಿದೆ, ಭಾಳ ಬೇಗ ಬೆಳೀತಾ ಇದೆ. ಸೊ ಇದರಲ್ಲಿ ಚಾಲೆಂಜಸ್ ಇರುತ್ತವೆ. ಆ ಚಾಲೆಂಜಸ್ ಎಲ್ಲರನ್ನು ಎಲ್ಲ ನಾವೆಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್, ನಾವು ಮೀಡಿಯಾ ಎಲ್ಲ ಸೇರಿ ಒಟ್ಟಿಗೆ ಸಿವಿಲ್ ಸೊಸೈಟಿ ಜೊತೆ ಒಂದು ಒಡನಾಟ ಇಟ್ಕೊಂಡು we all should strive for a best society.
ನಿಮ್ಮ ಇಲಾಖೆಗೆ ಹೇಳೋದಾದರೆ ಸರ್, ಸಿಬ್ಬಂದಿ ಇರ್ಬೋದು, ಅಧಿಕಾರಿಗಳಿರ್ಬೋದು, ನಿಮ್ಮ ವರ್ಕ್ ಫಾರ್ಮೆಟ್ಗೆ ಈಗ ಅಡ್ಜಸ್ಟ್ ಆಗ್ತಾ ಇದ್ದಾರೆ?
ಸೊ ಅವರು ಡೇ ಒನ್ನಿಂದನೇ ಅಡ್ಜಸ್ಟ್ ಆಗಿದ್ದಾರೆ. ಅವರು ಯಾರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಅವರು ನೈಂಟಿ ನೈನ್ ಪರ್ಸೆಂಟ್ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅವರೆಲ್ಲರನ್ನೂ ನಾವು ಚೆನ್ನಾಗಿ ರೆಕಗ್ನೈಸ್ ಮಾಡ್ತಾಯಿದ್ದೀವಿ. ಅವರು ಕೇಳಿರುವ ರಿಕ್ವೆಸ್ಟ್ ನಾವು ಕನ್ಸಿಡರ್ ಮಾಡಿ ಮಾಡ್ತಾಯಿದ್ದೀವಿ. ಯಾರು ಇಲ್ಲಿಗಲ್ ಮಾಡ್ತಾಯಿದ್ದಾರೆ ಅವ್ರ ಮೇಲೆ ನಾವು ಶಿಸ್ತು ಕ್ರಮ ತಗೊಳ್ತೀವಿ.
ಒಂದು ವೇಳೆ ಯಾರಾದರೂ ವ್ಯತ್ಯಾಸಗಳಿದ್ರೆ, ಚೇಂಜಸ್ ಇದ್ದರೆ ಅವ್ರಿಗೇನಾದರೂ ಕಿವಿ ಮಾತು ಹೇಳೋದಾದರೆ, ಒಂದು ಸಜೆಷನ್ ಹೇಳೋದಾದರೆ?
ಸಜೆಷನ್ ಏನೂ ಇಲ್ಲ. ಹೆಂಗೆ ಕಾನೂನು ಹೊರಗೆ ಜನಗೆ I P C, C R P C ಕಾನೂನು ಹೆಂಗೆ ಇದೆ, ಈಗ ಹೊಸದಾಗಿ B N S, B N N S S, ಅದೇ ಥರ ನಮಗೂ ಪೊಲೀಸ್ ಆ್ಯಕ್ಟ್ ಇದೆ, ಪೊಲೀಸ್ ಮ್ಯಾನ್ಯುವಲ್ ಇದೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದ್ದಾವೆ. ಆ ಒಳಗೆ ಪೊಲೀಸ್ ಈ ಡಿಸಿಪ್ಲೈನ್ ಏನಿದೆ, ಡಿಸಿಪ್ಲೈನ್ ಶಿಸ್ತು ಕ್ರಮದಿಂದ ನಾವು ಕೆಲಸ ಮಾಡಬೇಕು. ಆ ಒಳಗಿದ್ದರೆ ಎಲ್ಲರೂ ನಾವು ಚೆನ್ನಾಗಿ ಕೆಲಸ ಮಾಡ್ಬೋದು. ಯಾರಾದರೂ ಹೊರಗೆ ಹೋಗಿದ್ದರೆ ಅವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ.
ಲಾಸ್ಟ್ಲಿ ಸರ್, ನಿಮ್ಮ ಶ್ರೀಮತಿ ಕೂಡ ಇಲ್ಲಿ ಕಮಿಷನರ್, ಗಂಡ ಹೆಂಡತಿ ಒಂದು ಕಡೆ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ಸೊ ಇದರಲ್ಲಿ ತುಂಬ ನೀವು ಖುಷಿ ಅನಿಸುತ್ತೆ. ಇವತ್ತು ಬರ್ತಡೇನಲ್ಲಿ ನೀವು ಕೂಡ ಒಬ್ರಿಗೊಬ್ರು ಸಹಕಾರ ಮನೋಭಾವ ಬಂತು.
ಸೊ ಡೆಫಿನೆಟ್ಲಿ ಪರ್ಸ್ನಲ್ ಲೆವೆಲಲ್ಲಿ ಇದು ನನಗೆ ಒಂದು ಒಳ್ಳೆಯ ಆಪರ್ಚುನಿಟಿ. ನಾವಿಬ್ಬರು ಒಂದೇ ಜಾಗದಲ್ಲಿ ಇದ್ದು ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು. ಪ್ರೊಫೆಷ್ನಲ್ ಲೆವೆಲಲ್ಲಿ ಅವ್ರ ಕೆಲಸ ಅವ್ರದ್ದು, ನನ್ನ ಕೆಲಸ ನಮ್ಮದು. ಅವರು ಮೇಡಮ್ ಅವ್ರ ಕೆಲಸ ಏನು ಮಾಡ್ತಾರೆ ಅವ್ರು ಮಾಡ್ತಾ ಇರ್ತಾರೆ, ನಾವು ನಮ್ಮ ಕೆಲಸ ಮಾಡ್ತಾ ಇರ್ತೀವಿ.
Congratulation sir once again.
Thank you, thank you.
ಇದು ಅಶೋಕ್ ಅವರ ಮಾತಾಗಿತ್ತು. ಅಶೋಕ್ ಆರಂಭದಲ್ಲಿ ಹೇಳಿದರು, ನಾನು ತುಮಕೂರಿಗೆ ಮೊದಲ ಲಾ ಅಂಡ್ ಆರ್ಡರ್ ಮಾಡ್ಲಿಕ್ಕೆ ಬಂದಿದ್ದೀನಿ, ನನ್ನ ಸರ್ವಿಸ್ ಒಂದು ಬೆಂಚ್ ಮಾರ್ಕ್ ಆಗುತ್ತೆ ಅಂತಕ್ಕಂಥ ಮಾತು ಹೇಳಿದರು. ಆ ನಿಟ್ಟಿನಲ್ಲಿ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಮುಂದೆ ಕೂಡ ಈ ಪ್ರಾಮಾಣಿಕ ಸೇವೆ ಮುಂದುವರಿಸಲಿ ಅಂತೇಳಿ ನಾವು ಕೂಡ ಆಶಿಸ್ತಾ ಇದ್ದೀವಿ. ಜಯಣ್ಣ ಬೆಳಗೆರೆ, Belagere news, Tumakuru.